A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ನಮಸ್ಕಾರ, A9 ನ್ಯೂಸ್ಗೆ ಸ್ವಾಗತ. ಮಹಿಳಾ ಜ್ಞಾನ ವಿಕಾಸ ಕಾರ್ಯಕ್ರಮದಡಿ ಮಹಿಳಾ ವಿಚಾರಗೋಷ್ಠಿ ಕಾರ್ಯಕ್ರಮ ವಿಜಯಪುರ ನಗರದ ರಹೀಂ ನಗರದ ಗುಣಹಳಕರ್ ಕಲ್ಯಾಣ ಮಂಟಪದಲ್ಲಿ ನಡೆಯಿತು. ಮಹಿಳಾ ಪೊಲೀಸ್ ಠಾಣಾ ಪಿಎಸ್ಐ ಸರಸ್ವತಿ ನರಸಪ್ಪನವರು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ತದನಂತರ ಮಾತನಾಡಿದರು. ಅಲ್ಲದೆ, ಈ ಕಾರ್ಯಕ್ರಮದಲ್ಲಿ ಮಹಿಳೆಯರ ಬಗ್ಗೆ ವಿವಿಧ ಯೋಜನೆ ಸೇರಿದಂತೆ ಎಲ್ಲ ವಿಚಾರಗಳ ಬಗ್ಗೆ ಗೋಷ್ಠಿಗಳನ್ನು ಮಾಡಲಾಯಿತು. ಈ ವೇಳೆ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷೆ ವಿದ್ಯಾರಾಣಿ ತುಂಗಳ, ಮಹಾನಗರ ಪಾಲಿಕೆ ಸದಸ್ಯೆ ಆರತಿ ಶಹಾಪುರ್ ಸೇರಿದಂತೆ ಗಣ್ಯಮಾನ್ಯರು ಈ ಸಂದರ್ಭದಲ್ಲಿ ಭಾಗಿಯಾಗಿದ್ದರು.
ಸ್ವಲ್ಪ ಈ ಕಡೆ ನೋಡ್ರಿ.
ಓಂ ಶ್ರೀ ಮಂಜುನಾಥಾಯ ನಮಃ. ಕ್ಷೇತ್ರದ ಆರಾಧ್ಯವಾದ ಶ್ರೀ ಮಂಜುನಾಥ ಸ್ವಾಮಿಯನ್ನು ಮನಸಾರೆ ಸ್ಮರಿಸುತ್ತಾ, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ವಿಜಯಪುರ 2 ತಾಲೂಕಿನಲ್ಲಿ ಜ್ಞಾನ ವಿಕಾಸ ಕೇಂದ್ರದ ಅಡಿಯಲ್ಲಿ ನಾವು ಇದು ಮಹಿಳಾ ವಿಚಾರಗೋಷ್ಠಿ ಕಾರ್ಯಕ್ರಮ ಇವತ್ತು ಹಮ್ಮಿಕೊಂಡಿದ್ದೇವೆ. ತಾಲೂಕಿನ ಎಲ್ಲಾ ಜ್ಞಾನ ವಿಕಾಸ ಕೇಂದ್ರದ ಎಲ್ಲ ಸದಸ್ಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ನಾವು ಎರಡು ವಿಚಾರಗೋಷ್ಠಿಯನ್ನು ಹಮ್ಮಿಕೊಂಡಿದ್ದೇವೆ. ಒಂದು ಕೌಟುಂಬಿಕ ಸಾಮರಸ್ಯ ಮತ್ತು ಮಕ್ಕಳ ಶಿಕ್ಷಣದಲ್ಲಿ ತಾಯಿಯ ಪಾತ್ರ. ಅಂದ್ರೆ ಮಕ್ಕಳ ಶಿಕ್ಷಣದಲ್ಲಿ ತಾಯಿ ತಮ್ಮ ಪಾತ್ರವನ್ನು ಯಾವ ರೀತಿ ನಿಭಾಯಿಸಬೇಕು. ಮಕ್ಕಳನ್ನ ಈಗ ಎಲ್ಲರಿಗೂ ಸಹಿತ ಈ ಮಕ್ಕಳಿಗೆ ಕೊನೆಯ ಹಂತ ಶಾಲೆಯಲ್ಲಿ ಈ ಎಕ್ಸಾಮ್ ಇರೋ ಕಾರಣಕ್ಕಾಗಿ ಮಕ್ಕಳೆಲ್ಲ ಯಾವ ರೀತಿಯಾಗಿ ಅವರು ಸ್ಟಡಿ ಮಾಡಬೇಕು, ಅದರ ಬಗ್ಗೆ ತಾಯಂದಿರು ಯಾವ ರೀತಿಯಾಗಿ ಅವ್ರದ್ದು ಪೋಷಣೆ ಮಾಡುವ ಜೊತೆಯಲ್ಲಿ ಶಿಕ್ಷಣದ ಬಗ್ಗೆ ಏನು ಜವಾಬ್ದಾರಿ ತೆಗೆದುಕೊಳ್ಳಬೇಕು, ಅದರ ಬಗ್ಗೆ ಒಂದು ಮಾಹಿತಿ ಕಾರ್ಯಕ್ರಮವನ್ನು ಈ ಸಂದರ್ಭದಲ್ಲಿ ಆಯೋಜನೆ ಮಾಡಿಕೊಂಡಿದ್ವಿ. ಅದ್ರ ಜೊತೆಯಲ್ಲಿ ಕೌಟುಂಬಿಕ ಸಾಮರಸ್ಯ, ಮನೆಯಲ್ಲಿರುವಂತಹ ಸಮಸ್ಯೆಗಳು ಇರಬಹುದು, ಅದನ್ನು ಯಾವ ರೀತಿಯಾಗಿ ಮಹಿಳೆಯರು ನಿಭಾಯಿಸಬೇಕು ಅನ್ನೋದು ಸಂಪನ್ಮೂಲ ವ್ಯಕ್ತಿಗಳು ಅದರ ಬಗ್ಗೆ ಮಾಹಿತಿಯನ್ನು ನೀಡಿದ್ದಾರೆ. ಅದ್ರ ಜೊತೆಯಲ್ಲಿ ನಮ್ಮ ಜ್ಞಾನ ವಿಕಾಸ ಕೇಂದ್ರದಲ್ಲಿ ಇರುವಂತಹ ಮಹಿಳೆಯರಿಗೆ ನಾವು ಪ್ರತಿ ತಿಂಗಳ ಬೇರೆ ಬೇರೆ ರೀತಿಯ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುತ್ತೇವೆ. ಹದಿಹರೆಯದ ಸಮಸ್ಯೆ ಇರಬಹುದು, ಕೌಟುಂಬಿಕ ಸಾಮರಸ್ಯ ಇರಬಹುದು, ಮಕ್ಕಳ ಶಿಕ್ಷಣದ ತಾಯಂದಿರ ಪಾತ್ರ ಇರಬಹುದು, ಆರೋಗ್ಯದ ಬಗ್ಗೆ ಇರಬಹುದು, ಅದರ ಕಾನೂನಿನ ಬಗ್ಗೆ ಇರಬಹುದು, ಈ ರೀತಿಯ ವಿವಿಧ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇರ್ತೇವೆ. ಅದರ ಜೊತೆಯಲ್ಲಿ ಇವತ್ತು ಅವರಿಗೆ ಸಾಂಸ್ಕೃತಿಕ ಕಾರ್ಯಕ್ರಮ ಸಹಿತ ಹಮ್ಮಿಕೊಂಡಿದ್ದೇವೆ. ಅವರು ಕೇಂದ್ರದಲ್ಲಿ ಏನು ಕಲ್ತಿದ್ದಾರೆ, ಅದು ಅವರಲ್ಲಿ ಏನು ಬದಲಾವಣೆ ಆಗಿದೆ ಅನ್ನೋದು ಈ ವೇದಿಕೆಯಲ್ಲಿ ಅವರು ತಮ್ಮ ಸಾಮರ್ಥ್ಯ ಇರಬಹುದು, ತಮ್ಮಲ್ಲಿರುವ ಕಲೆಗಳನ್ನು ಇವತ್ತು ಈ ಕಾರ್ಯಕ್ರಮದಲ್ಲಿ ಅವರು ತೋರಿಸ್ಕೊಳ್ಳಿಕ್ಕಿದ್ದಾರೆ. ಈ ನಿಟ್ಟಿನಲ್ಲಿ ಇವತ್ತು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಕೇವಲ ಸಂಘಗಳನ್ನು ಮಾಡೋದು, ಸಾಲಗಳನ್ನು ಕೊಡೋದು ಅಲ್ಲ, ಅದ್ರ ಜೊತೆಯಲ್ಲಿ ಅನುದಾನ ಕೊಡ್ತೇವೆ. ಜನಮಂಗಲ ಕಾರ್ಯಕ್ರಮದಲ್ಲಿ ಅನುಕೂಲ ಇಲ್ಲದಂತಹ ಸದಸ್ಯರಿಗೆ ನಾವು ವೀಲ್ ಚೇರ್ ಇರಬಹುದು, ಸ್ಟ್ರೆಚರ್ ಇರಬಹುದು, ವಾಕರ್ ಇರಬಹುದು, ವಾಟರ್ ಬೆಡ್ ಇರಬಹುದು, ಇಂತಹ ಸಲಕರಣೆಗಳನ್ನು ಸಹಿತ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಫ್ರೀಯಾಗಿ ಕೊಡ್ತೇವೆ. ಅದರಲ್ಲಿ ವಾತ್ಸಲ್ಯ ಕಾರ್ಯಕ್ರಮದ ಅಡಿಯಲ್ಲಿ ನಿರ್ಗತಿಕರಿಗೆ ಮನೆ ಕಟ್ಟಿಕೊಡುವಂತಹ ಕಾರ್ಯಕ್ರಮ ಸಹಿತ ನಮ್ಮಲ್ಲಿ ಇದು ವಾತ್ಸಲ್ಯ ಕಾರ್ಯಕ್ರಮ ಇದೆ. ಅದರ ಜೊತೆಯಲ್ಲಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ದೇವಸ್ಥಾನಗಳ ಜೀರ್ಣೋದ್ಧಾರ ಇರಬಹುದು, ರುದ್ರಭೂಮಿಗಳ ಜೀರ್ಣೋದ್ಧಾರ ಇರಬಹುದು, ಶಾಲೆಗಳಿಗೆ ಬೆಂಚ್ ಡೆಸ್ಕ್ಗಳನ್ನು ಕೊಡುವಂತದ್ದು, ಶಾಲೆಗಳಿಗೆ ಶಿಕ್ಷಕರನ್ನು ಒದಗಿಸಿಕೊಡುವಂತದ್ದು, ಸುಜ್ಞಾನಿಧಿಯ ಶಿಷ್ಯವೇತನವನ್ನು ಕೊಡುವಂತದ್ದು, TCH, D.Ed, diploma, nursing course ಮಾಡುವಂತಹ ವಿದ್ಯಾರ್ಥಿಗಳಿಗೆ ತಿಂಗಳಿಗೆ ಅವರಿಗೆ ಸ್ಕಾಲರ್ಶಿಪ್ ಕೊಡುವಂತಹ ಕಾರ್ಯಕ್ರಮ ಸಹಿತ ಇವತ್ತು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಹಮ್ಮಿಕೊಂಡಿದೆ. ವಿವಿಧ ಕಾರ್ಯಕ್ರಮಗಳು ಸಹಿತ ಇವತ್ತು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ನಾವು ಈಗಾಗಲೇ ಹಮ್ಮಿಕೊಳ್ತಾ ಇದ್ದೇವೆ, ಮಾಡ್ತಾ ಇದ್ದೇವೆ. ಆದಷ್ಟು ಕಾರ್ಯಕ್ರಮವನ್ನು ಸಹಿತ ನಮ್ಮ ವಿಜಯಪುರ ಈ ತಾಲೂಕಿನಲ್ಲಿ ಸಹಿತ ನಾವು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಅದರ ರೀತಿಯಲ್ಲಿ ಕೆರೆಗಳನ್ನು ಹೂಳೆತ್ತುವಂಥದ್ದು ಈಗಾಗಲೇ ನಮ್ದು ಕೋಟ್ಯಾಳ ಕಾರ್ಯಕ್ಷೇತ್ರದಲ್ಲಿ 14.5 ಲಕ್ಷ ರೂಪಾಯಿ ಯೋಜನೆಯ ವೆಚ್ಚದಲ್ಲಿ ಇವತ್ತು ಕೆರೆಯನ್ನು ಹೂಳೆತ್ತಿ ಉತ್ತಮವಾದಂತಹ ಫಲವತ್ತಾದ ಮಣ್ಣನ್ನು ರೈತರ ಹೊಲಗಳಿಗೆ ನಾವು ಕೊಂಡೊಯ್ಯುವಂತಹ ವ್ಯವಸ್ಥೆಯನ್ನು ಸಹಿತ ಫ್ರೀಯಾಗಿ ಕೊಡುವಂತಹ ವ್ಯವಸ್ಥೆಯನ್ನು ಸಹಿತ ಇವತ್ತು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಮಾಡ್ತಾ ಇದ್ದೇವೆ ಅಂತ ಹೇಳ್ತಾ ಈ ಕಾರ್ಯಕ್ರಮದಲ್ಲಿ ಬಂದಂತ ಎಲ್ಲರೂ ಸಹಿತ ಈ ಕಾರ್ಯಕ್ರಮದ ಪ್ರಯೋಜನ ಪಡ್ಕೊಳ್ಬೇಕಂತ ಕೇಳ್ಕೊಳ್ತೇನೆ. ನನ್ನ ಹೆಸರು ರಿಯಾಜ್ ಅತ್ತರ್ ಅಂತ, ತಾಲೂಕು ಯೋಜನಾಧಿಕಾರಿ.
ಶ್ರೀ ಮಂಜುನಾಥ ನಮಃ. ಈಗಾಗಲೇ ಎಲ್ಲ ಒಂದು ಮಾಹಿತಿಯನ್ನ ನೀಡುವ ಹಾಗೆ ಮಾತೃಶ್ರೀ ಹೇಮಾವತಿ ಅಮ್ಮನವರ ಒಂದು ಅಧ್ಯಕ್ಷತೆಯಲ್ಲಿ ನಡೆಯುವಂತ ಮಹಿಳಾ ಜ್ಞಾನ ವಿಕಾಸ ಕಾರ್ಯಕ್ರಮ. ಈ ಜ್ಞಾನ ವಿಕಾಸ ಕಾರ್ಯಕ್ರಮವನ್ನ ತಾಲೂಕಿನಲ್ಲಿ ಇದ್ದಂತ ಒಂದು ಹಿಂದುಳಿದ ಪ್ರದೇಶಗಳನ್ನ ಆಯ್ಕೆ ಮಾಡಿ 50ರಿಂದ 60 ಕುಟುಂಬಗಳನ್ನ ಆಯ್ಕೆ ಮಾಡಿಕೊಂಡು ಅವರಿಗೆ ಪ್ರತಿ ತಿಂಗಳು ಒಂದು ಕಡೆ ನಾವು ಅವರನ್ನ ಸಭೆ ಮಾಡಿ ಆ ಸಭೆಯಲ್ಲಿ ವಿವಿಧ ಸಂಪನ್ಮೂಲ ವ್ಯಕ್ತಿಗಳು ಅಂದ್ರೆ ಮಕ್ಕಳ ಶಿಕ್ಷಣದ ಬಗ್ಗೆ, ಕೌಟುಂಬಿಕ ಸಾಮರಸ್ಯದ ಬಗ್ಗೆ, ಸೌಲಭ್ಯದ ಬಗ್ಗೆ, ಸ್ವಉದ್ಯೋಗಗಳಿಗೆ ಪ್ರೇರಣೆ ನೀಡುವಂತಹ ಕಾರ್ಯಕ್ರಮಗಳು, ಅದರ ಜೊತೆಗೆ ಆ ಸದಸ್ಯರನ್ನ, ಮಹಿಳಾ ಸದಸ್ಯರನ್ನ ಅಧ್ಯಯನ ಪ್ರವಾಸಕ್ಕೆ ಕರೆದುಕೊಂಡು ಹೋಗುವ ಮೂಲಕ ಸ್ವ ಉದ್ಯೋಗ ಮಾಡಿದಂತ ನನ್ನ ಮಹಿಳೆಯರ ಖುದ್ದಾಗಿ ಆ ಮಹಿಳೆಯರನ್ನ ಭೇಟಿ ಮಾಡಿಸಿ ಅವರು ಪ್ರಾತ್ಯಕ್ಷಿಕವಾಗಿ ಅವರಿಗೆ ಒಂದು ಸ್ವ ಉದ್ಯೋಗದ ಬಗ್ಗೆ ಮಾಹಿತಿಯನ್ನ ಕೊಟ್ಟು ಸ್ವ ಉದ್ಯೋಗಕ್ಕೆ ಪ್ರೇರಣೆ ನೀಡುವ ವಾತ್ಸಲ್ಯ ಅದೇ ರೀತಿಯಾಗಿ ವಾತ್ಸಲ್ಯ ಕಾರ್ಯಕ್ರಮವಾಗಿದೆ. ಇದೆಲ್ಲದಕ್ಕೂ ಕೂಡ ಕಡೆಯ ಕಾರ್ಯಕ್ರಮಗಳನ್ನ.
श्री क्षेत्र धर्मस्थल ग्रामाभिवृद्धि योजने से आज यहाँ पे ज्ञान विकास कार्यक्रम का फंक्शन आयोजन किया गया है। इस फंक्शन में यहाँ पे महिलाओं को, जो संघ की महिला है, वो केवल लोन लेने के लिए नहीं है। लोन लेने के साथ साथ में हफ्ते की मीटिंग करते हैं। मीटिंग के साथ में यहाँ पे ज्ञान विकास के फंक्शन में उनको हर महीना हर एक सब्जेक्ट के बारे में उनको ऐसे तरबेती दिया जाता है। वो संपन्मूल व्यक्ति आते हैं, जो आरोग्य के बारे में रहेगा, बच्चों के शिक्षण के बारे में होगा और उसके साथ साथ में जो पौष्टिक आहार कैसे हम सेवन करते हैं उसके बारे में होगा, हर एक और कानून के बारे में होगा, हर एक चीज के बारे में हर महीना यहाँ पे संघ ग्रुप के मेंबरों को हम कार्यक्रम आयोजन करते हैं। इसके साथ साथ में उनके जो प्रतिभा है, उनका डांस प्रोग्राम होगा, उनके जो कल्चरल प्रोग्राम होगा, उनके साथ में खेल कूद के बारे में जो उनका अनुभव है, जो बचपन में वो खेले थे, वो यहाँ पे आ जाता आयोजन करके वार्षिकोत्सव कार्यक्रम होगा। संघ का वार्षिकोत्सव कार्यक्रम में भी उनको हर एक चीज के बारे में माहिती देने के साथ साथ में उन सब महिलाओं को हम क्या कहते हैं, स्व उद्योग देते हैं। जो हमारे रूड सेट में है, वहाँ पे हೈನುಗಾರಿಕೆ के बारे में होगा, उसके साथ में उनके मैकेनिकल के बारे में, कंप्यूटर के बारे में और मेहंदी कैसे करते हैं, उसकी से कैसे इनकम कर सकते हैं और दुकान कैसे चला सकते हैं, घर में बैठी है महिला बाहर जाके कैसे लोन लेने के बाद में वो कैसे इम्प्रूवमेंट हो सकते हैं, इसके बारे में जानकारी के साथ साथ में उनको ट्रेनिंग दिया जाता है। इसके साथ में वो क्या करते हैं, अपने काम के साथ साथ में घर में बैठने के अलावा वो टेलरिंग करने के साथ साथ में टेलरिंग के वो अनुभव मिलता है उनको और बाद में वो ज्यादा से ज्यादा ग्रुप में लोन लेके और वो कपड़ों का बिजनेस कर सकती हैं, शॉप कर सकते हैं और इलेक्ट्रिकल शॉप कर सकती हैं, मैकेनिकल शॉप कर सकती हैं, गैरेज के लिए, हर एक के लिए हमें लोन देते हैं। इसके साथ में क्या है, उनकी आमदनी भी बढ़ती है, उसके साथ साथ में उनकी गृहस्थी के लिए भी अनुकूल होता है, उसके साथ में बच्चों के शिक्षण के लिए होगा, हर एक चीज को क्या है, इस ग्रुप में उनको लोन मिलता है। लोन के साथ साथ में वो EW के बारे में जानकारी मिलती है कि लोन कैसे भर सकते हैं। लोन घर में बैठने के साथ में लोन भरने नहीं होता, उसके साथ में हम स्व उद्योग कर सकते हैं, अपने पैर पे हम खड़े रहे तो कुछ भी कर सकते हैं बोलने के लिए ये धर्मस्थल ग्रामाभिवृद्धि योजना संघ उनके लिए बहुत उपकारी है, बहुत अनुकूल है।
ये हम विजयपुर तालुक के रहीम नगर कार्यक्षेत्र में हम ये महिला ज्ञान विकास कार्यक्रम के साथ साथ महिला विचार गोष्ठी कार्यक्रम भी हम ये यहाँ पे आयोजन किया गया है। मेरा नाम रियाज अत्तार है, यहाँ विजयपुर तालुका में योजनाधिकारी हूँ।
ಕ್ಷೇತ್ರದ ಆರಾಧ್ಯ ದೇವರಾದ ಮಂಜುನಾಥ ಸ್ವಾಮಿಯನ್ನು ಸ್ಮರಿಸಿಕೊಂಡು, ಗ್ರಾಮದ ದೇವರನ್ನು ಸ್ಮರಿಸಿಕೊಂಡು, ಪರಮ ಪೂಜ್ಯ ಕಾವಂದರು ಹಾಗೂ ಮಾತೃಶ್ರೀ ಅಮ್ಮನವರ ಆಶೀರ್ವಾದವನ್ನು ಬೇಡಿಕೊಂಡು, ಮಹಿಳಾ ವಿಚಾರಗೋಷ್ಠಿಯ ಅಧ್ಯಕ್ಷತೆ ವಹಿಸಿಕೊಂಡಂತಹ ಅಧ್ಯಕ್ಷರೇ, ಉದ್ಘಾಟಕರೇ, ವೇದಿಕೆಯ ಮೇಲಿರುವಂತಹ ಎಲ್ಲ ಗ್ರಾಮಾಭಿವೃದ್ಧಿ ಯೋಜನೆಗೆ ಸಂಬಂಧಪಟ್ಟ ಯೋಜನೆಗೆ ಸಹಕಾರ ಕೊಟ್ಟಂತ ಎಲ್ಲ ಗಣ್ಯರೇ, ಗ್ರಾಮಾಭಿವೃದ್ಧಿ ಯೋಜನೆ ನಮ್ಮ BIJAPUR ಜಿಲ್ಲೆ ಬಂದು ನೀವೆಲ್ಲ ಸಂಘಕ್ಕೆ ಸೇರಿಕೊಂಡಿದ್ದೀರಿ. ಜ್ಞಾನ ವಿಕಾಸ ಅಂತ ಹೇಳುವಂತ ಕಾರ್ಯಕ್ರಮ ಪೂಜ್ಯ ಹೇಮಾವತಿ ಅಮ್ಮನ ಕನಸಿನ ಕಾರ್ಯಕ್ರಮ. ನೀವೆಲ್ಲ ಜ್ಞಾನ ವಿಕಾಸದ ಸದಸ್ಯರಾಗಿ ನೀವು ಇವತ್ತು ಬಂದಿದ್ದೀರಿ ಅಂತ ತಿಳ್ಕೊತೀನಿ. ಸರ್, ಇದು ಮೇಡಮ್, ಇದು ನಮ್ದು ಸಂಘಗಳಲ್ಲಿ ಸುಮಾರು 10,000 ಜನ ನಮ್ಮ ಈ ತಾಲೂಕಿನಲ್ಲಿದ್ದಾರೆ. ಜಿಲ್ಲೆಗೆ ಹೋಲಿಸಿದ್ರೆ ಸುಮಾರು 2.5 ಲಕ್ಷ ಜನ ನಮ್ಮ ಸಂಘದ ಧರ್ಮಸ್ಥಳ ಕುಟುಂಬಕ್ಕೆ ಸೇರ್ಕೊಂಡಿದ್ದಾರೆ. ಸುಮಾರು 16,000 ಸಂಘಗಳು ನಮ್ಮ ಜಿಲ್ಲೆಯಲ್ಲಿ ನಡೀತಾ ಇದೆ. ಜ್ಞಾನ ವಿಕಾಸ ಅಂತ ಹೇಳ್ಕೊಂಡು ಯಾಕೆ ಹೇಳ್ತೀವಿ ಅಂತ ಕೇಳಿದ್ರೆ, ಇಲ್ಲಿ ಹುಟ್ಟಿನಿಂದ ಸಾಯುವ ತನಕ ಏನೆಲ್ಲ ಮಾಹಿತಿಗಳು ಬೇಕೋ ಬೇರೆ ಬೇರೆ ಮಾಹಿತಿಗಳನ್ನು ಅವರಿಗೆ ನಾವು ಕೊಡುವಂತ ಅಮ್ಮನ ಆಶಯದ ಮುಖಾಂತರ ನಾವು ಕೊಡ್ತಾ ಇದ್ದೇವೆ.
ಮೇಡಮ್, ಈ ಕಡೆ ನೋಡ್ರಿ ಒಂದ್ ಸ್ವಲ್ಪ.
ಮೇಡಮ್.
ಪುಷ್ಪಗುಚ್ಛ ಕೊಟ್ಟು ಗೌರವಿಸಲು ಕೇಳಿಕೊಳ್ತೇನೆ.
ಈ ಕಡೆ ನೋಡ್ರಿ ಒಂದ್ ಸ್ವಲ್ಪ.
ಆಗಮಿಸಿದಂತಹ ಮಕ್ಕಳ ಶಿಕ್ಷಣದಲ್ಲಿ ತಾಯಂದಿರ ಪಾತ್ರ ಈ ವಿಚಾರದ ಬಗ್ಗೆ ಮಾಹಿತಿ ಮಾಡಿಸಿಕೊಡಲಿಕ್ಕೆ ಆಗಮಿಸಿದಂತಹ ಸಿಕ್ಯಾಬ್ PU college ಮಹಿಳಾ ಕಾಲೇಜಿನ ಪ್ರೊಫೆಸರ್ ಆದಂತಹ UN Kundoji sir ಅವರಿಗೆ ತಮ್ಮದ ಪರವಾಗಿ ಹಾಗೂ ಯೋಜನೆಯ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಕೋರುತ್ತೇನೆ. ಇವರಿಗೆ ಇದೇ ರೀತಿ ಮುಖ್ಯ ಅತಿಥಿ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.